ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಮತ್ತು All India United Trade Union Centre ವತಿಯಿಂದ KALBURGI ಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. AIUTUC ಕೇಂದ್ರ ಕಾರ್ಮಿಕ ಸಂಘಟನೆಗೆ ಸೇರಿದ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ರಾಜ್ಯ ಸಮ್ಮೇಳನ ಇಂದು ಮತ್ತು ನಾಳೆ KALBURGI ಯಲ್ಲಿ ನಡೆಯಲಿದ್ದು, ಇಂದು ಬೆಳಿಗ್ಗೆ ಸಮ್ಮೇಳನದ ಬಹಿರಂಗ ಅಧಿವೇಶನಕ್ಕೆ ರಾಜ್ಯದ ಎಲ್ಲಾ 31 ಜಿಲ್ಲೆಗಳಿಂದ ಸುಮಾರು 6,000ಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ಮತ್ತು ಪ್ರತಿನಿಧಿ ಅಧಿವೇಶನಕ್ಕೆ 600 ಆಶಾ ಕಾರ್ಯಕರ್ತರು ಬರಲಿದ್ದಾರೆ. ಇಂದು ಬೆಳಿಗ್ಗೆ 11 ಗಂಟೆಗೆ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮೆರವಣಿಗೆ ಪ್ರಾರಂಭವಾಗಿದ್ದು, ಪಬ್ಲಿಕ್ ಗಾರ್ಡನ್ನಲ್ಲಿರುವ ವೀರಶೈವ ಕಲ್ಯಾಣ ಮಂಟಪದ ಎದುರಿನ ಮೈದಾನದವರೆಗೆ ಮೆರವಣಿಗೆ ನಡೆಯಿತು. AIUTUC ರಾಜ್ಯಾಧ್ಯಕ್ಷರಾದ ಕಾಮ್ರೇಡ್ ಕೆ ಸೋಮಶೇಖರ್ ಅವರು ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ವರದಿ ಅಮ್ಜದ್ ಖಾನ್, KALBURGI. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮೊದಲಿಗೆ ಇದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ, ಇದು AIUTUCಗೆ ಸಂಯೋಜನೆಗೊಂಡಿದೆ. ಇದು ಒಂದು ಮೊದಲನೆಯ ರಾಜ್ಯ ಸಮ್ಮೇಳನ ನಾವು ಮಾಡ್ತಾ ಇರೋದು. ಇದಕ್ಕೂ ಮೊದಲು ಹಲವಾರು ಹೋರಾಟಗಳನ್ನ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ನಮ್ಮ ತಾಲೂಕುಗಳಲ್ಲಿ ಕಳೆದ 2009ರಿಂದ ಈವರೆಗೂ 15 ವರ್ಷಗಳ ಕಾಲ ನಾವು ಮಾಡ್ತಾ ಬಂದಿದ್ದೀವಿ. ಒಂದು ಮಿನಿಮಮ್ ವೇಜ್ ನಮಗೆ ಫಿಕ್ಸ್ ಇಲ್ಲ. ನಾವು ಮೊದಲಿಗೆ ಸರ್ಕಾರ ಕೇಳ್ತಾ ಇರೋದೇನಂತಂದ್ರೆ ನಮಗೆ 15,000 ಫಿಕ್ಸ್ ಮಾಡ್ಬೇಕು ಅಂತ. ಈಗಾಗ್ಲೇ ನಾವು ನಮ್ಮನ್ನ ನೀವು 2-3 ಗಂಟೆಗಳ ಕಾಲ ಅಂತ ಹೇಳಿ ನೀವು ನಿಯೋಜನೆ ಮಾಡ್ಕೊಂಡಿದ್ರೆ ಕೆಲ್ಸಕ್ಕೆ, ಆದ್ರೆ ಇವಾಗ 24 ಗಂಟೆ ಆದ್ರೂ ಕೂಡ ನಮ್ ಕೆಲ್ಸ ನಿಲ್ತಾ ಇಲ್ಲ. ಸೊ ಇಲ್ಲಿ ನಮಗೆ ಮೊದಲು ನೀವು ತಗೊಂಡಿದ್ದು ತಾಯಿ ಮಗುವಿನ ಆರೈಕೆ ಮಾಡ್ಲಿಕ್ಕಂತ, ಆದ್ರೆ ಇವಾಗ ಏನಂತಂದ್ರೆ ಎಲ್ಲಾ ಸರ್ಕಾರ ಕಾರ್ಯಕ್ರಮಗಳಾಗ್ಲಿ, ಯಾವುದೇ ಆರೋಗ್ಯ ಕಾರ್ಯಕ್ರಮಗಳಾಗ್ಲಿ, ಏನೇ ಯಶಸ್ಸು ಪಡಿಬೇಕು ಅಂತ ಹೇಳಿದ್ರೆ ಅದು ಆಶಾ ಕಾರ್ಯಕರ್ತೆಯರಿಂದ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮನ್ನೆಲ್ಲಾ ಕೆಲ್ಸಕ್ಕೂ ತೊಡಗಿಸ್ತಾ ಇದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಕೋವಿಡ್ ಅಂತ ಏನು ಒಂದು ಪ್ರಿಕೇರಿಯಸ್ ಕಂಡೀಷನ್ ಅಲ್ಲಿ ಕೂಡ ನಾವು ವಾರಿಯರ್ಸ್ ಆಗಿ ಕೆಲಸ ಮಾಡಿದೀವಿ. ಇಡೀ WHO ಅಲ್ಲೂ ಕೂಡ ನಮಗೊಂದು ಪ್ರಶಸ್ತಿನೂ ಸಿಕ್ಕಿದೆ. ಆದ್ರೆ ನಮ್ಮ ಒಂದು ಪಾಡು ಇನ್ನು ಇಂಪ್ರೂವ್ ಆಗಿಲ್ಲ. ಕಳೆದ 15 ವರ್ಷಗಳಿಂದ ನಾವು ಕೇಳ್ತಾ ಇರೋದು ನಮ್ಮನ್ನ ನೀವು ಸರ್ಕಾರಿ ನೌಕರರಾಗಿ ಮಾಡಿ ಅವ್ರು ಕೊಡುವಂತ ಎಲ್ಲಾ ಸವಲತ್ತುಗಳನ್ನ ನಮಗ್ ಕೊಡಿ ಅನ್ನೋದು ಮೊದಲನೇ ಬೇಡಿಕೆ. ಅದು ಆಗದಿದ್ದ ಪಕ್ಷದಲ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ನಮ್ಮನ್ನ ವರ್ಕರ್ಸ್ ಅಂತ ಘೋಷಣೆ ಮಾಡಿ ವರ್ಕರ್ಸ್ಗೆ ಏನೇನು ಸೌಲಭ್ಯಗಳು ಕೊಡ್ಬೇಕು, ESI, PF ಅದೆಲ್ಲ ಬೆನಿಫಿಟ್ ನ ನಮಗ್ ಕೊಡ್ಬೇಕು ಅನ್ನೋದು ಮೊದಲನೆಯ ಬೇಡಿಕೆ ಆಗಿದೆ ನಮ್ದು. ಹಾಗೆ ಎರಡನೇದಾಗಿ RCH portal ಅಂತ ಹೇಳಿ ಕಳೆದ ಸಾಕಷ್ಟು ವರ್ಷಗಳಿಂದ ನಾವು ಅದರ ಪೋರ್ಟಲ್ಗೆ ನಾವು ಮಾಡಿದಂತ ಕೆಲಸಗಳನ್ನ ಅದಕ್ಕೆ ಫೀಡ್ ಮಾಡ್ತಾ ಇದೀವಿ. ಕರೆಕ್ಟ್ ಆಗಿ ದುಡ್ಡು ಬರ್ತಾ ಇಲ್ಲ ಸರ್.
ನಾವು ಮಾಡ್ದಷ್ಟು ಕೆಲ್ಸಕ್ಕೆ ದುಡ್ಡಿಲ್ಲ. ಎಲ್ಲ ನಮ್ದು ಇನ್ಸೆಂಟಿವ್ ಮಾದರಿ ಅಂತ ಹೇಳಿ 38 ಲೈನ್ ಐಟಮ್ ಕೆಲಸ ಮಾಡ್ತೀವಿ. ಈಚ್ ಆಶಾಗೆ ಪುಡಿ ಪುಡಿ ಕಾಸು ಬರತ್ತೆ. ನಾವು ಮಾಡ್ದಂತ ಕೆಲಸ ಮ್ಯಾನ್ಯಲಿ ಇರುತ್ತೆ, ಅದನ್ನ ಫೀಡ್ ಮಾಡಿ ಅದು ಅಮೌಂಟ್ ನಮಗ್ ಬರ್ಬೇಕು. ಫೀಡ್ ಮಾಡೋರು ಬೇರೆ, ಆದ್ರೆ ಅಮೌಂಟ್ ಮಾತ್ರ ಕರೆಕ್ಟ್ ಆಗಿ ಕೈ ಸೇರ್ತಾ ಇಲ್ಲ. ನಾನ್ ಮಾಡಿದ ಕೆಲಸ 15,000 ಆದ್ರೆ ನನಗ್ ಬರ್ತಾ ಇರೋಂತ ಸಂಬಳ ಕೇವಲ 7,000, 6,000, 5,000 ಈ ತರ ಬರ್ತದೆ. ಅಂದ್ರೆ ಕೋಟ್ಯಾಂತರ ರೂಪಾಯಿ ನಷ್ಟನ ಈಗಾಗ್ಲೇ ನಾವು ಅನುಭವಿಸಿದೀವಿ. ನಾವ್ ಕೇಳ್ತಾ ಇರೋದು ನಮ್ಮ ಸ್ಯಾಲ್ರಿ ಮಾದರಿನ ನೀವು ಡೀಲಿಂಕ್ ಮಾಡಿ RCH portal ಇಂದ. RCH portal ನಿಮ್ಮ ಸರ್ಕಾರಕ್ಕೆ ದಾಖಲೆ ಬೇಕು, ಅದು ನೀವ್ ಇಟ್ಕೊಳ್ಳಿ. ನಮ್ಮ ಸ್ಯಾಲ್ರಿಗೆ ಅದನ್ನ ನೀವು ಕೂತು ತರಬೇಡ್ರಿ ಅನ್ನೋದು ಎರಡನೇ ಇಂಪಾರ್ಟೆಂಟ್ ಬೇಡಿಕೆ ಅದ್ ನಮ್ದು. ಮೂರನೇದಾಗಿ, ನಾವು ಆರೋಗ್ಯ ಕಾರ್ಯಕರ್ತೆಯರು, ಎಲ್ಲರಿಗೂ ಆರೋಗ್ಯ ಕೊಡೋ ಅಂತವ್ರು. ನಮ್ಮ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಒಂದು ಕ್ಯಾನ್ಸರ್ ಕಾಯಿಲೆ ಆಗ್ಲಿ ಅಥವಾ ಬೇರೆ ಏನೇ ಕಾಯಿಲೆಗಳು ಬಂದ್ರು ಕೂಡ ನಮ್ಮನ್ನ ನಾವು ಆರೈಕೆ ಮಾಡ್ಕೊಳಕ್ಕೆ ಯಾವುದೇ ತರವಾದಂತ ಬೆನಿಫಿಟ್ ಇಲ್ಲ. ಸೊ ಸರ್ಕಾರ ನಾವು ಕೇಳ್ತಾ ಇರೋದು ಇವೆಲ್ಲವೂ ನೀವು ನಮಗೆ ಕೊಡಿ ಅನ್ನೋದು. ಹಾಗೇನೆ ನಾವ್ ತುಂಬಾ ನೋವಿಂದ ಹೇಳ್ತಾ ಇದೀನಿ, ಎಷ್ಟೋ ಕಾರ್ಯಕರ್ತೆಯರು ಕ್ಯಾನ್ಸರ್ ಮತ್ತೆ ಬೇರೆ ಬೇರೆ ನೋವಿನಿಂದ ಬಳಲ್ತಾ ಇದ್ರೆ ಅವ್ರಿಗೊಂದು ರಜಾ ಫೆಸಿಲಿಟಿನೂ ಇಲ್ಲ. ಹಾಗೇನೆ ಅವ್ರು ರೆಸ್ಟ್ ತಗೊಂಡ್ ಕೆಲಸ ಮಾಡ್ ಬರ್ತೀವಂತಂದ್ರೆ ಇಲ್ಲ ಇಲ್ಲ ನಾಳೆನೆ ಬರ್ಬೇಕು ನೀವು, ಆಪರೇಷನ್ ಆದ್ರೆ ನಾಳೆ ಬರ್ಬೇಕು, ನಿಮಗ್ ರಜಾ ಅನ್ನೋ ಕಾನ್ಸೆಪ್ಟೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮಾನವೀಯತೆ ದೃಷ್ಟಿನೂ ಕೂಡ ಇಲ್ಲದೆ ನಾವು ಕೆಲಸ ಮಾಡ್ತಂತ ಪರಿಸ್ಥಿತಿಯಲ್ಲಿ ಇದೀವಿ. ಸೊ ಹಾಗಾಗಿ ನಾವ್ ಕೇಳ್ತಾ ಇರೋದು ಸರ್ಕಾರಕ್ಕೆ ನಿರ್ದಿಷ್ಟವಾಗಿ ಕೇಳ್ತಾ ಇದೀವಿ, ನಾವ್ ಏನೇ ಕಾಯಿಲೆಯಲ್ಲಿ ಬಳದ್ರೆ ನೀವು ನಮಗೆ 3 ತಿಂಗಳ ಕಾಲ ನಮಗೆ ರೆಸ್ಟ್ ಅನ್ನ ಕೊಡ್ರಿ. ಹಾಗೇನೆ ಫಿಕ್ಸ್ಡ್ ಪೇಮೆಂಟ್ ಅಂತ ಏನ್ ಗವರ್ಮೆಂಟ್ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ ಅದನ್ನಾದ್ರೂ ನೀವು ಕೊಡ್ಬೇಕು ಅನ್ನೋದು ನಮ್ಮ ಇಂಪಾರ್ಟೆಂಟ್ ಡಿಮಾಂಡ್ ಆಗಿದೆ ಸರ್. ಇನ್ನು ಉಳಿಕೆ ಹಂಗೆ ಬಹಳಷ್ಟು ಡಿಮಾಂಡ್ಗಳಿವೆ, ಇದು ನಮ್ಮ ಪ್ರಮುಖವಾದಂತ ಡಿಮಾಂಡು. ಈಗ ಇಡೀ ರಾಜ್ಯದಿಂದ ಎಲ್ಲ ಆಶಾ ಕಾರ್ಯಕರ್ತೆಯರು ಒಂದು 10,000ದಷ್ಟು ಆಶಾ ಕಾರ್ಯಕರ್ತರು ಇಲ್ಲಿ ಗುಲ್ಬರ್ಗಾದಲ್ಲಿ ಜಮಾಯಿಸಿದೀವಿ ನಾವು. ಮೊದಲನೇ ಸಮ್ಮೇಳನ ಇದು. ಈ ಘೋಷಣೆಗಳನ್ನ ಎತ್ತಿ ಸಮ್ಮೇಳನ ಮಾಡ್ತಾ ಇದೀವಿ ನಾವು. ಹಾಗೇನೆ ಸರ್ಕಾರ ಇದಕ್ಕೆ ಬಗ್ಗದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೋರಾಟ ನಾವು ಎದುರಿಸಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆನ ಕೂಡ ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದೀವಿ ಸರ್.